Tulu ಬದುಕು ವಸ್ತು ಸಂಗ್ರಹಾಲಯದಲ್ಲಿದ್ದೀರಿ. Tulu ಬದುಕು ವಸ್ತು ಸಂಗ್ರಹಾಲಯದಲ್ಲಿ ತುಳುನಾಡಿನ Tulu ಬದುಕಿನ ವಸ್ತುಗಳ ಜೋಡಣೆ ಇಲ್ಲಿ ನೀವು ಕಾಣ್ತೀರಿ. ಇತಿಹಾಸ ಅಂದ ತಕ್ಷಣ ನಾವು ಯೋಚನೆ ಮಾಡೋದು ಇತಿಹಾಸದ ಆಕರ. ಮುಖ್ಯವಾಗಿ ನಾಲ್ಕು ಆಕರಗಳನ್ನು ನಾವು ಬಳಸ್ತೇವೆ ಅಂತ ಹೇಳ್ತೇವೆ. ನಾಲ್ಕು ಸೋರ್ಸಸ್ಗಳನ್ನು ಹೇಳ್ತೇವೆ. ಒಂದು ಎಪಿಗ್ರಫಿ ಅಥವಾ ಶಾಸನಾಧಾರಿತ ಇತಿಹಾಸ, ಎರಡನೇದ್ದು ಮಾನ್ಯುಮೆಂಟ್ಸ್ ಮತ್ತು ಫೋರ್ಟ್ಸ್ ಎಲ್ಲ, ಮೂರನೆಯದ್ದು ಅಂತ ಹೇಳಿದರೆ ಲಿಟರರಿ ಸೋರ್ಸ್, ನಾಲ್ಕನೆಯದ್ದು ನ್ಯೂಮಿಸ್ಮ್ಯಾಟಿಕ್ಸ್ ಅಂತ. ಈ ನಾಲ್ಕು ಆಧಾರದಲ್ಲಿ ಬರೆದಂಥವುಗಳೇ ಇತಿಹಾಸ ಅಂತ ನಾವು ತಿಳ್ಕೊಂಡಿರುವಂಥದ್ದು ಇಷ್ಟರವರೆಗೆ. ಆದರೆ ಈ ಇತಿಹಾಸವನ್ನು ಬರೆದವರು ಯಾರು? ಇದು ರಾಜರಿಗೆ ಸಂಬಂಧಪಟ್ಟಂತಹ ಇತಿಹಾಸ, ರಾಜ ಅಥವಾ ಅಕ್ಷರ ಜ್ಞಾನ ಉಳ್ಳವರಿಗೆ ಇತಿಹಾಸ ಅಂತ ಆಗ್ತದೆ. ಯಾಕಂದರೆ ಅಕ್ಷರ ಜ್ಞಾನ ಇದ್ದವರದ್ದು ಇತಿಹಾಸ ಮಾತ್ರ ಇತಿಹಾಸ ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎನ್ನುವ ಉದ್ದೇಶದಿಂದ ನಮ್ಮ ಈ ಕೇಂದ್ರದಲ್ಲಿ ಹಿಸ್ಟ್ರಿ ಥ್ರೂ ಆಬ್ಜೆಕ್ಟ್ಸ್ ಎನ್ನುವ ಪರಿಕಲ್ಪನೆಯೊಂದಿಗೆ ಈ Tulu ಬದುಕು ವಸ್ತು ಸಂಗ್ರಹಾಲಯವನ್ನು ನಾವು ಸ್ಥಾಪಿಸಿದ್ದೇವೆ. Tulu ಬದುಕು ವಸ್ತು ಸಂಗ್ರಹಾಲಯವನ್ನು ಅಂದರೆ ಮುಖ್ಯವಾಗಿ ಅಮೆರಿಕನ್ ವಿದ್ವಾಂಸ ರಿಚರ್ಡ್ ಡಾರ್ಸನ್ನ ಪ್ರಕಾರ ಒಂದು ಪ್ರದೇಶದ ಇತಿಹಾಸವನ್ನು ತಿಳ್ಕೊಳ್ಬೇಕಾದ್ರೆ ಅಲ್ಲಿ ಡಾಮಿನೆಂಟ್ ಹಿಸ್ಟ್ರಿಯ ಅಲ್ಲದೆ, ಈಗಾಗಲೇ ನಾನು ಹೇಳಿದ ನಾಲ್ಕು ಸೋರ್ಸಸ್ಗಳನ್ನು ಅಲ್ಲದೆ, ಅದಕ್ಕೆ ಪೂರಕವಾಗಿ ಇನ್ನಿತರ ಸೋರ್ಸ್ಗಳನ್ನು, ಫಾರ್ ಎಕ್ಸಾಂಪಲ್ ನಾವು ಭೌತಿಕ ಮೆಟೀರಿಯಲ್ ಕಲ್ಚರ್ ಅಥವಾ ಓರಲ್ ಹಿಸ್ಟ್ರಿ ಅಂತ ಏನು ಹೇಳ್ತೇವೆ, ಅಥವಾ ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತ ಏನು ಹೇಳ್ತೇವೆ, ಇವುಗಳು ಕೂಡ ಒಂದು ಪ್ರದೇಶದ ಇತಿಹಾಸವನ್ನು ರಚಿಸಲಿಕ್ಕೆ ಬೇಕಾದಂತಹ ಮಾಹಿತಿಯನ್ನು ಒದಗಿಸ್ತದೆ ಎನ್ನುವುದನ್ನು ಹೇಳ್ತಾರೆ. ಸೊ ನಾವಿಲ್ಲಿ oral history, material culture, performing arts ಮತ್ತು ರಿಚುವಲ್ಸ್ ಇವುಗಳನ್ನು ಕೂಡ ಇತಿಹಾಸದ ಇನ್ನೊಂದು ಭಾಗವಾಗಿ ಪರಿಗಣಿಸಿ ಇತಿಹಾಸವನ್ನು ಹಿಸ್ಟ್ರಿ ಥ್ರೂ ಆಬ್ಜೆಕ್ಟ್ಸ್ ಎನ್ನುವ ಪರಿಕಲ್ಪನೆಯಲ್ಲಿ ಈ Tulu ಬದುಕು ವಸ್ತು ಸಂಗ್ರಹಾಲಯವನ್ನು ನಾವು ತೆರೆದಿಟ್ಟಿದ್ದೇವೆ. ಇಲ್ಲಿರುವ ಪ್ರತಿಯೊಂದು ವಸ್ತುಗಳನ್ನು ನಾವು ಮಾತನಾಡಿಸ್ತಾ ಹೋದರೆ ಅದು ಕೊಡುವಂತಹ ಚರಿತ್ರೆ ವಿಶಿಷ್ಟವಾದದ್ದು. ಅದು ಯಾವುದೇ ಡಾಮಿನೆಂಟ್ ಹಿಸ್ಟ್ರಿಯಲ್ಲಿ ಬರುವುದಿಲ್ಲ. ಆದರೆ ಇವುಗಳನ್ನು ಮಾತನಾಡಿಸ್ತಾ ಹೋದರೆ ಪ್ರತಿಯೊಂದು ವಸ್ತು, ಇಲ್ಲಿರುವಂತಹ ಸುಮಾರು 4000 ವಸ್ತುಗಳು ನಮ್ಮಲ್ಲಿ, ನಮ್ಮ ಕೇಂದ್ರದಲ್ಲಿದೆ. ಈ ಎಲ್ಲ ವಸ್ತುಗಳು Tulu ಪ್ರದೇಶದಲ್ಲಿ, ಅಂದರೆ ಕಾಸರಗೋಡಿನಿಂದ ಕುಂದಾಪುರದವರೆಗಿನ ಪ್ರದೇಶದಲ್ಲಿ ಸಿಕ್ಕಿದಂತಹ ವಸ್ತುಗಳನ್ನು ನಾವು ಇಲ್ಲಿ ಸಂಗ್ರಹ ಮಾಡಿದ್ದೇವೆ ಮತ್ತು ಅವುಗಳ ಇತಿಹಾಸವನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡುವಂತಹ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಇದು ಕೇವಲ ವಸ್ತುವೇ ಅಲ್ಲ, ವಸ್ತುವಿನೊಂದಿಗೆ ಇತಿಹಾಸ ಮಿಳಿತವಾಗಿದೆ ಎನ್ನುವುದನ್ನು ನಾವು ಗಮನಿಸಬೇಕಾಗಿದೆ. ಸೊ ಪ್ರತಿಯೊಂದು ಉದಾಹರಣೆಗೆ ನಾವಿಲ್ಲಿ ಕಾಣುವಂತಹ ಒಂದು ಹುಲಿ ಓಡಿಸುವ ಸಾಧನ ಇರ್ಬೋದು. ಈ ಹುಲಿ ಓಡಿಸುವ ಸಾಧನ, ಅದನ್ನು ಒಂದು ಮಾತನಾಡಿದರೆ ನಮಗೆ ಅನೇಕ ವಿಷಯಗಳು ತೆರೆದಿಡ್ತವೆ. ಹುಲಿ ಓಡಿಸುವ ಸಾಧನ ಅಂದರೆ ತುಳುನಾಡನ್ನು ಆಡಳಿತ ಮಾಡಿರುವಂತಹ 10-14 ರಾಜ ಮನೆತನಗಳಲ್ಲಿ 12 ಮನೆತನಗಳು ಜೈನ ವಂಶಕ್ಕೆ ಸೇರಿದಿರುವಂಥದ್ದು. ಅದರಲ್ಲಿ ಕೇವಲ 2 ಮಾತ್ರ ಹಿಂದೂ ಧರ್ಮಕ್ಕೆ ಸೇರಿದಂತಹ ರಾಜ ಮನೆತನವಿತ್ತು ಅಂತ ನಾವು ಇತಿಹಾಸದಲ್ಲಿ ಗಮನಿಸ್ತೇವೆ. ಈ ಜೈನರ ಆಡಳಿತದಲ್ಲಿ ಅವರ ಆಡಳಿತ ಕ್ರಮದಂತೆ ಅಥವಾ ಅವರ ಧಾರ್ಮಿಕ ಕ್ರಮದಂತೆ ಹುಲಿಗಳ ಯಾವುದೇ ಪ್ರಾಣಿ ಪಕ್ಷಿಗಳನ್ನು ಕೊಲ್ಲುವಂತಹ ಪ್ರಶ್ನೆ ಇರಲಿಲ್ಲ. ಅವುಗಳನ್ನು ಹೆದರಿಸಿ ಓಡಿಸುವಂತಹ ಒಂದು ಪ್ರಮೇಯ ಇತ್ತು. ಇದಕ್ಕೆ ಈ ಹುಲಿ ಓಡಿಸುವ ಒಂದು ಸಾಧನವನ್ನು ನಾವು ಮಾತನಾಡಿಸಿದ ಅನೇಕ ವಿಚಾರಗಳು, ಅದು ಧಾರ್ಮಿಕ ಸಿದ್ಧಾಂತವನ್ನು ಹೇಳ್ತದೆ, ಭೌಗೋಳಿಕ ಚಿತ್ರಣವನ್ನು ನೀಡ್ತದೆ, ಅಥವಾ ಪ್ಲೇಸ್ ನೇಮಿನ ಬಗ್ಗೆ ಹೇಳ್ತದೆ, ಅಥವಾ ಆ ಕಾಲದ ಸ್ಥಿತಿಗತಿಯನ್ನು ಕೂಡ ವಿವರಣೆಯನ್ನು ನೀಡುತ್ತದೆ. ಇಲ್ಲಿ ನಾವು ಮುಖ್ಯವಾಗಿ ಯಾವಾಗಲೂ ಹೇಳುವಂತಹ ಒಂದು ವಿಚಾರ ಏನೆಂದರೆ ಹೇಳಿದರೆ, ಈ ಹುಲಿ ಓಡಿಸುವ ಒಂದು ಸಾಧನ 125 ವರ್ಷಗಳ ಹಿಂದೆ ಸುಳ್ಯ ಪ್ರದೇಶದಲ್ಲಿ ಫಕೀರಗೌಡನೆಂಬುವನಿದ್ದ. ಅವನು ಸುಳ್ಯ ಮತ್ತು ಮಡಿಕೇರಿಯನ್ನು ಸೇರಿಸಿ ಈ ಎರಡು ಜಿಲ್ಲೆಗಳಲ್ಲಿ ಸುಮಾರು 2000 ಹುಲಿಗಳನ್ನು ಕೊಂದದ್ದಕ್ಕೆ ದಾಖಲೆಯನ್ನು ಕಾಣ್ತೇವೆ. 2000 ಹುಲಿಗಳನ್ನು ಒಬ್ಬ ಶಿಕಾರಿ ಕೊಲ್ಲಬೇಕಾದ್ರೆ ಈ ಪ್ರದೇಶದಲ್ಲಿ ಎಷ್ಟು ಹುಲಿಗಳಿದ್ದಿರಬಹುದು ಎನ್ನುವುದನ್ನು ನಾವು ಊಹನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಊಹನೆ ಮಾತ್ರ ಅಲ್ಲ, ಹಾಗಾದರೆ ಇಲ್ಲಿನ ಕಾಡಿನ ಸಂಪತ್ತು ಹೇಗಿದ್ದಿರಬಹುದು, ಇಲ್ಲಿದ್ದಂತಹ ಮೃಗ ಪಕ್ಷಿಗಳ ಸಂಪತ್ತು ಎಷ್ಟಿದ್ದಿರಬಹುದು ಎನ್ನುವುದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಯಾಕಂದರೆ Tulunadu ಅಂತ ಹೇಳಿದರೆ ನಿಜವಾಗಿಯೂ ಹೇಳುವುದಾದರೆ ಇದು ಕಾಡಿನಿಂದ, ದಟ್ಟವಾದ ಕಾಡಿನಿಂದ ಆವೃತವಾದಂತಹ ಪ್ರದೇಶ. ಕಾಲಾಂತರದಲ್ಲಿ ಇದನ್ನು ನಾವು ಅದನ್ನು ಪರಿವರ್ತನೆ ಮಾಡಿದ್ದು, ಲ್ಯಾಂಡ್, ಅಗ್ರಿಕಲ್ಚರಲ್ ಲ್ಯಾಂಡ್ ಆಗಿ ನಾವು ಪರಿವರ್ತನೆ ಮಾಡಿದ್ದುದನ್ನು ನಾವು ಖಂಡಿತವಾಗಿ ಗಮನಿಸಬೇಕಾಗ್ತದೆ.
ಈ ಹುಲಿ ಓಡಿಸುವ ಒಂದು ಸಾಧನ, ನಾನು ಈಗಾಗಲೇ ಹೇಳಿದಾಗೆ ಫಕೀರ ಗೌಡನಿಗೆ 48 ಬಾರಿ ಹುಲಿ ಮದುವೆ ಆಗಿತ್ತು. ಅದಕ್ಕನ್ನು ನಿಮಗೆ ಹುಲಿ ಮದುವೆ ಅಂದರೆ ಏನು ಅಂತ ತಿಳ್ಕೊಳ್ಳುವ ಕುತೂಹಲ ಇದ್ದಿರಬಹುದು. ಹುಲಿ ಮದುವೆ ಅಂದರೆ ಒಬ್ಬ ಶಿಕಾರಿ 40 ಹುಲಿಗಳನ್ನು ಕೊಂದ ನಂತರ ಅವನನ್ನು ಊರಿನ ಮುಂದೆ ಸತ್ತ ಹುಲಿಯನ್ನು ಚಟ್ಟದಲ್ಲಿ ಕೂರಿಸಿಕೊಂಡು ಇವನನ್ನು ಮೆರವಣಿಗೆಯಲ್ಲಿ ಮದುಮಗನ ವೇಷ ಹಾಕಿ ಅವನನ್ನು ಊರಿನ ಸುತ್ತ ಊರಿನಲ್ಲಿ ಅಂಗಡಿ ಮುಂಗಟ್ಟುಗಳ ಮುಂದೆ ಅಲ್ಲಿ ಅವನನ್ನು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗುವಂಥದ್ದು.